ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕನ್ನಡತಿ ಪ್ರಭ ಸಿದ್ದು. ಒಂದೊಳ್ಳೆ ವಿಚಾರ ನಿಮ್ಮೊಂದಿಗೆ. ಸ್ನೇಹಿತರೆ, ಆತ್ಮಸ್ಥೈರ್ಯದ ಮುಂದೆ ಆತ್ಮಹತ್ಯೆಯೇ ಸೋಲ್ಬೇಕು. ಮನುಷ್ಯ ಜೀವನದಲ್ಲಿ ಏನೇ ಆದರೂ ನನ್ನ ಹಣೆ ಬರಹ ಸರಿ ಇಲ್ಲ ಅಂತಾನೆ, ನನ್ನ ಟೈಮ್ ಚೆನ್ನಾಗಿಲ್ಲ ಅಂತಾನೆ, ತನ್ನ ತಂದೆ ತಾಯಿ ಮೇಲೆ ಆಪಾದನೆ ಮಾಡ್ತಾನೆ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ತನ್ನ ಮೇಲೆ ತಾನೇ ಗೂಬೆ ಕೂರಿಸ್ಕೋತಾನೆ. ಅವನು ಎಲ್ಲಿ ತಪ್ಪು ಮಾಡಿದ್ದೀನಿ, ಎಲ್ಲಿ ತಪ್ಪಾಗಿದೆ, ಯಾಕೆ ತಪ್ಪಾಗಿದೆ ಅಂತ ಯೋಚನೆನೇ ಮಾಡೋದಿಲ್ಲ. ಒಂದು, ತಪ್ಪು ಆಗಬಾರ್ದಿತ್ತು. ಎರಡನೇದು, ಆಗಿರೋ ತಪ್ಪನ್ನು ಸರಿ ಮಾಡ್ಕೋಬೇಕು. ಮನುಷ್ಯ ಎಲ್ಲಿ ಸೋಲ್ತಾನೆ ಗೊತ್ತಾ? ಅವನಿಗೆ ಜ್ಞಾನ, ಬುದ್ಧಿ, ಜವಾಬ್ದಾರಿ, ವಿವೇಕ, ತಿಳುವಳಿಕೆ ಇವುಗಳು ಇಲ್ಲದೆ ಇರುವಾಗ ಅವನು ಸೋಲ್ತಾನೆ. ಈ ಭೂಮಿಗೆ ಖಾಲಿ ತಲೆನಲ್ಲಿ ಬಂದಿದ್ದೀವಿ. ಅದರೊಳಗಡೆ ವಿದ್ಯೆ, ಬುದ್ಧಿ, ವಿವೇಕ, ಜವಾಬ್ದಾರಿ, ಜ್ಞಾನ, ತಿಳುವಳಿಕೆ ಎಲ್ಲವನ್ನ ನಾವೇ ತುಂಬಬೇಕು. ಒಂದು ಕಲ್ಲು ಶಿಲೆಯಾಗತ್ತೆ ನೀವು ಕೆತ್ತಿದಾಗ ಮಾತ್ರ. ಜೀವನವೂ ಹಾಗೆ, ಅದನ್ನು ಕೆತ್ತಿ ಶಿಲೆ ಮಾಡ್ಕೋಬೇಕು. ಯಾರೋ ನಿಮ್ಮನ್ನು ಸೋಲಿಸ್ತಾರೆ, ಪರಿಸ್ಥಿತಿ ನಿಮ್ಮನ್ನು ಸೋಲಿಸುತ್ತೆ, ಹಣೆ ಬರಹ ನಿಮ್ಮನ್ನು ಸೋಲಿಸುತ್ತೆ, ನಿಮ್ಮವರೇ ನಿಮ್ಮನ್ನು ಸೋಲಿಸ್ತಾರೆ, ಕಾಲ ನಿಮ್ಮನ್ನು ಸೋಲಿಸುತ್ತೆ, ಎಲ್ಲವೂ ನಿಮ್ಮನ್ನು ಸೋಲಿಸುತ್ತೆ. ತುಳಿತಾರೆ ತುಳಿತಾರೆ ತುಳಿತಾನೆ ಇರ್ತಾರೆ, ಆದರೆ ನೀವು ಬೆಳೀತಾನೆ ಇರಬೇಕು. ಛಲ, ನಂಬಿಕೆ, ಶ್ರಮ, ಶ್ರದ್ಧೆ, ಪ್ರಯತ್ನ ಎಲ್ಲಿರುತ್ತೋ ಅಲ್ಲಿ ಗೆಲುವು ಇದ್ದೇ ಇರುತ್ತೆ. ಬಡತನ ನೋಡದೆ ಯಾರೂ ಶ್ರೀಮಂತರಾಗಿಲ್ಲ, ಕಷ್ಟ ನೋಡದೆ ಯಾರೂ ಬೆಳೆದಿಲ್ಲ, ಸೋಲಿನ ರುಚಿ ನೋಡದೆ ಯಾರೂ ಗೆದ್ದಿಲ್ಲ, ಸಮಸ್ಯೆ ನೋಡದೆ ಯಾರೂ ಬೆಳೆದಿಲ್ಲ. ನೋವಿನ ಅನುಭವ ಇಲ್ಲದೆ ಇರೋ ಮನಸ್ಸೇ ಇಲ್ಲ ಸ್ನೇಹಿತರೆ. ಈ ಭೂಮಿ ಮೇಲೆ ಹುಟ್ಟಿರೋದು ಸಾಧಿಸೋದಕ್ಕೆ, ಸಾಯೋದಕ್ಕಲ್ಲ. ಮನುಷ್ಯ ಸತ್ರು ಅವನ ಸಾಧನೆ ಸಾಯಬಾರ್ದು. ಜೀವ ಎಷ್ಟು ಮುಖ್ಯನೋ ಜೀವನನೂ ಅಷ್ಟೇ ಮುಖ್ಯ. ಜೀವ ಒಂದು ಸರಿ ಬರುತ್ತೆ, ಒಂದು ಸರಿ ಹೋಗುತ್ತೆ. ಜೀವನ ನಿರಂತರವಾಗಿರುತ್ತೆ. ಜೀವನದಲ್ಲಿ ಆತ್ಮಸ್ಥೈರ್ಯ ತುಂಬ ಮುಖ್ಯ. ಗೆದ್ದಾಗ ಬೆನ್ನು ತಟ್ಟೋರ್ಗಿಂತ ಸೋತಾಗ ಖುಷಿ ಪಡೋರೇ ಹೆಚ್ಚು ಜನ ಇರ್ತಾರೆ. ಇಡೀ ಜೀವನದಲ್ಲಿ ನಿಮ್ಮನ್ನು ಗೆಲ್ಲಿಸೋದಕ್ಕೆ ಅಂತ ನಿಮ್ಮ ಜೊತೆಗಿರೋದು ನಿಮ್ಮ ಆತ್ಮಸ್ಥೈರ್ಯ ಮಾತ್ರ. ಎಕ್ಸಾಮ್ನಲ್ಲಿ ಫೇಲ್ ಆದ್ವಿ ಅಂತ ಆತ್ಮಹತ್ಯೆ ಮಾಡ್ಕೋತಾರೆ, ಪ್ರೀತಿ ಸಿಗಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೋತಾರೆ, ಜೀವನದಲ್ಲಿ ಸೋತೋದ್ವಿ ಅಂತ ಆತ್ಮಹತ್ಯೆ ಮಾಡ್ಕೋತಾರೆ, ಬಿಸ್ನೆಸ್ಸಲ್ಲಿ ಲಾಸ್ ಆದ್ವಿ ಅಂತ ಆತ್ಮಹತ್ಯೆ ಮಾಡ್ಕೋತಾರೆ. ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣಗಳು ಬೇಕಾದಷ್ಟಿರುತ್ತೆ. ಆದರೆ ಬದುಕೋದಕ್ಕೆ ನಾನು ಬದುಕಿ ಗೆದ್ದು ತೋರಿಸ್ತೀನಿ, ಅದಕ್ಕೆ ಆತ್ಮಸ್ಥೈರ್ಯ ಜೊತೆಗಿರಬೇಕಾಗತ್ತೆ.
ಸೋತಾಗ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾರೆ. ಆದರೆ ನಿಮ್ಮ ಧೈರ್ಯ, ನಿಮ್ಮ ಕಾನ್ಫಿಡೆನ್ಸ್ ಎಷ್ಟಿರಬೇಕು ಅಂದರೆ, ಹೇಗಿರಬೇಕು ಅಂದರೆ, ಆತ್ಮಸ್ಥೈರ್ಯದ ಮುಂದೆ ಆತ್ಮಹತ್ಯೆಯೇ ಸೋಲಬೇಕು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.